Siddaganga ಮಠದಿಂದ B C M ಹಾಸ್ಟೆಲ್ಗೆ ಅಕ್ಕಿ ರವಾನೆ ಆಗ್ತಾ ಇದೆ ಅನ್ನುವಂಥ ಒಂದು ಆರೋಪ ಇತ್ತು. ಆ ಆರೋಪಕ್ಕೆ ಸಂಬಂಧಪಟ್ಟಂತೆ ನಿಮ್ಮ Zee Kannada News ವರದಿಯನ್ನು ಮಾಡಿತ್ತು. ಒಂದು ವಿಶೇಷವಾಗಿರುವಂಥ ಟೈಟಲ್, ಸರ್ಕಾರಕ್ಕೆ ಏನಾಗಿದೆ, ಯಾಕೆ ಈ ಪರಿಸ್ಥಿತಿ ಬಂದಿದೆ, ಸರ್ಕಾರ ಗ್ಯಾರಂಟಿಗಳನ್ನು ಕೊಟ್ಟು ಇಂಥ ಪರಿಸ್ಥಿತಿ ಬರಬೇಕಾಯ್ತಾ ಅಂಥೇಳಿ. ಅದಾದ ನಂತರ ಅಂದರೆ ಈ ರೀತಿಯಾಗಿ ವರದಿ ಬಿತ್ತರ ಆದ ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ಕೊಂಡ್ರು, ಸರ್ಕಾರ ಕೂಡ ಎಚ್ಚೆತ್ಕೊಂಡು ಅಲ್ಲಿರುವಂಥ ಅಧಿಕಾರಿಗೆ ಸಸ್ಪೆಂಡ್ ಕೂಡ ಮಾಡಲಾಯಿತು. ಅದರ ಒಂದು ವರದಿ ನಿಮ್ಮ ಮುಂದೆ.
ಕಳೆದ ಎರಡು ದಿನಗಳ ಹಿಂದೆ ರಾಜ್ಯ ಮಟ್ಟದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ತೀವ್ರ ಮುಜುಗರಕ್ಕೆ ಒಳಗಾಗುವಂತೆ ಮಾಡಿದ್ದ ಅಕ್ಕಿ ಸಾಲ ಪ್ರಕರಣಕ್ಕೆ ಇಬ್ಬರು ಅಧಿಕಾರಿಗಳ ತಲೆದಂಡವಾಗಿದೆ. ಏನಿದು ಪ್ರಕರಣ ಅನ್ನೋದನ್ನ ನೋಡುವುದಾದ್ರೆ, ತುಮಕೂರಿನ ತ್ರಿವಿಧ ದಾಸೋಹ ಕೇಂದ್ರ ಸಿದ್ದಗಂಗಾ ಮಠದಿಂದ ಜಿಲ್ಲೆಯ ಬಿಸಿಎಂ ಹಾಸ್ಟೆಲ್ಗಳಿಗೆ ಸರ್ಕಾರದಿಂದ ಸಕಾಲಕ್ಕೆ ಪೂರೈಕೆಯಾಗದ ರೇಷನ್ನಿಂದ ಬಿಸಿಎಂ ಇಲಾಖೆ ಸುಮಾರು ಐನೂರು ಚೀಲ ಅಕ್ಕಿಯನ್ನ ಸಾಲವಾಗಿ ಪಡೆದುಕೊಂಡಿರತ್ತೆ. ಸಾಲದ ಅಕ್ಕಿಯಿಂದ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಊಟ ಬಡಿಸಲಾಗ್ತಾ ಇತ್ತು. ಹಿಂದುಳಿದ ವರ್ಗಗಳ ಹಾಸ್ಟೆಲ್ಗಳಿಗೆ ಸಿದ್ದಗಂಗಾ ಮಠದಿಂದ ಅಕ್ಕಿ ಸಾಲ ಪಡೆದ ಸರ್ಕಾರ ಎಂಬ ಶೀರ್ಷಿಕೆಯಡಿ ನಿಮ್ಮ Zee Kannada News ವರದಿ ಪ್ರಸಾರ ಮಾಡಿತ್ತು.
ಸ್ಕೂಲ್ಗೂ ಕೂಡ ಬಂದಿರಲ್ಲ, ಅವಕ್ಕೂ ಕೂಡ ಕೊಟ್ಟಿರ್ತೀವಿ.
ಹಾಂ
ಒಂದೊಂದು ಸತಿ ಲೇಟ್ ಆಯಿತು ಅಂತ ಅದಕ್ಕೂ ಕೊಡ್ತಾರೆ ವಾಪಸ್.
ಹಾಂ
ಸರಿಯಾಗಿ ಎಷ್ಟು ಅಂತೂ ತಗೊಂಡೋಗವ್ರೆ, ಎಷ್ಟು ಸರಿ ತಗೊಂಡೋಗಿಲ್ಲ ಅಷ್ಟು ಗೊತ್ತು.
ಹಾಂ ಯಾವ ಮಂತಲ್ಲಿ ಅಂದಾಜು ಸರ್? ಹಾಂ, ಈ ಮಂತು.
ಮರ್ತೋಗೈತೆ, ಗೊತ್ತಿಲ್ಲ. ಈ ಮಂತಲ್ಲ, ಅದು ಹಿಂದೆ ಎರಡು ತಿಂಗಳ ಹಿಂದೆನೇ.
ಹಾಂ ಹಾಂ ಇನ್ನೂರು ಮುನ್ನೂರು.
ಇಲ್ಲ, ಅಷ್ಟೊಂದು ಹೋಗಿಲ್ಲ, ಒಂದು ಎಪ್ಪತ್ತೆಂಬತ್ತು ಚೀಲ ಹೋಗಿರ್ತೈತೆ, ಎಪ್ಪತ್ತೆಂಬತ್ತು, ಒಂದು ಐವತ್ತು ಕ್ವಿಂಟಲ್ ಹೋಗಿರ್ಬೋದು ಅಷ್ಟೆ.
ಹಾಂ ಹ್ಞೂ ಹಾಂ
ಅಷ್ಟೊಂದು ಹೋಗಿಲ್ಲ.
ಇದನ್ನೇ ಅಸ್ತ್ರವಾಗಿಸಿಕೊಂಡ ಪ್ರತಿಪಕ್ಷಗಳು ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ವು. ಈ ಬಗ್ಗೆ ಗಮನಕ್ಕೆ ಬರ್ತಾ ಇದ್ದಂತೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿ ಗಂಗಪ್ಪ ಅವರನ್ನ ಮಾತೃ ಇಲಾಖೆಯಲ್ಲಿ ವರದಿ ಮಾಡಿಕೊಳ್ಳುವಂತೆ ಸರ್ಕಾರ ಆದೇಶ ಮಾಡಿ ಎತ್ತಂಗಡಿ ಮಾಡಿದೆ. ಗಂಗಪ್ಪ ಸ್ಥಾನಕ್ಕೆ ಕೋಲಾರ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ಸೋನಿಯಾ ವರ್ಣಿಕ ಯು ಅವರನ್ನ ವರ್ಗಾವಣೆ ಮಾಡಿ ಆದೇಶ ಹೊರಡಿಸಿದ್ದಾರೆ. ನಿನ್ನೆಯಷ್ಟೇ ತುಮಕೂರು ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ಗೀತಮ್ಮ ಅವರನ್ನ ಅಮಾನತು ಮಾಡಲಾಗಿತ್ತು. ಕರ್ತವ್ಯ ಲೋಪ ಹಿನ್ನೆಲೆಯಲ್ಲಿ ಅಮಾನತು ಮಾಡಿ ಆದೇಶ ಮಾಡಲಾಗಿತ್ತು. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಆಯುಕ್ತ ಕೆಎ ದಯಾನಂದ್ ಈ ಆದೇಶವನ್ನು ಹೊರಡಿಸಿದ್ರು. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಿಂದ ಸರಿಯಾದ ಸಮಯಕ್ಕೆ ಅಕ್ಕಿ ವಿತರಣೆಯಾದರೂ ಹಾಸ್ಟೆಲ್ಗಳಿಗೆ ಅಕ್ಕಿಯನ್ನ ಎತ್ತುವಳಿ ಮಾಡುವುದಕ್ಕೆ ಹಿಂದೇಟು ಹಾಕಿರುವ ಆರೋಪದಡಿ ಅಮಾನತು ಮಾಡಲಾಗಿದೆ.
ಇಲ್ಲ, ಕೊಟ್ಟಿದ್ರು ಒಂದು ಐದಾರು ಕ್ವಿಂಟಲ್ ಎಂಟು ಕೊಟ್ಟಿರ್ತಾರೆ ಅಷ್ಟೇ.
ಹಾಂ ಒಂದು ಏಳು ಎಂಟು ಹಾಸ್ಟ್ಲಿಗೆ ಅಷ್ಟು ಸಾಕಾಗ್ತದೆ.
ಎಲ್ಲರೂ ಬಂದಿಲ್ಲ,
ಅಲ್ಲ ಅವ್ರಿಗೆ. ಹಾಂ, ಕ್ಯಾತ್ಸಂದ್ರ ರೈಲ್ವೆ ಸ್ಟೇಷನ್ನು.
ಕೆಲವ್ರು ಯಾರೋ ಒಂದು ಬಂದಿದ್ರು ನನಗೆ ಕಾಣಿಸುತ್ತೆ. ಅದೇನು ಮರ್ತೋಗ್ಬಿಟ್ಟೈತೆ ನನಗೆ, ಜ್ಞಾಪಕ ಇಲ್ಲ ಅದು.
ಹಾಂ, ಒಟ್ಟು ಹೋಗಿ ಸತ್ಯ.
ಹೋಗಿರೋ ಸತಿ ತಗೊಂಡೋಗಿರೋದು ಗ್ಯಾರಂಟಿ ಅಷ್ಟೇ ಗೊತ್ತು.
ಒಟ್ಟಿನಲ್ಲಿ ಅಕ್ಕಿ ಸಾಲದ ಪ್ರಕರಣ ಇಬ್ಬರ ತಲೆದಂಡದ ಜೊತೆಗೆ ಸರ್ಕಾರ ಮುಜುಗರದಿಂದ ಕೈ ತೊಳೆದುಕೊಳ್ಳುವಂತೆ ಆಗಿದೆ. ಅದೇನೇ ಇರಲಿ, ಇಲ್ಲಿ ಯಾರದ್ದೋ ತಪ್ಪಿಗೆ ಇನ್ಯಾರೋ ಬಲಿಯಾದಂತಾಗಿದೆ ಅನ್ನೋದು ಮಾತ್ರ ಸತ್ಯ. T Yogish, Zee Kannada News, Tumakuru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.